ನಿಮ್ಮ ಡಾಕ್ಟರ್ಗೆ ಸ್ವಾಗತ. ನಾನು ಚೈತ್ರ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ. ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದು ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಹಳಷ್ಟು ಬಾರಿ ನಿಮ್ಮ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಬಂಜೇತನ ನಿವಾರಣೆಗೆ ಇರುವಂತಹ ಅತ್ಯಾಧುನಿಕ ಚಿಕಿತ್ಸೆ ಬಗ್ಗೆ ಡಾಕ್ಟರ್ ನಿಮ್ಗೆ ತಿಳಿಸಿ ಹೇಳಿದ್ದಾರೆ. ಆದ್ರೆ ಇವತ್ತು IVF ಮೂಲಕವಾಗಿ ಮಕ್ಕಳನ್ನ ಪಡೆಯೋದಕ್ಕೆ ಮುಂದಾಗುವಂತ ದಂಪತಿಗಳು ಎದುರಿಸುವಂತ ಚಾಲೆಂಜಸ್ಗಳೇನು ಅನ್ನೋದ್ರ ಬಗ್ಗೆ ಉದಾಹರಣೆ ಸಮೇತವಾಗಿ ಡಾಕ್ಟರ್ ವಿವರಿಸ್ತಾರೆ. ಈ ಕಾರ್ಯಕ್ರಮ IVF ಅನಿವಾರ್ಯತೆ ಇರುವಂತಹ ದಂಪತಿಗಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸಂಪೂರ್ಣ ಕಾರ್ಯಕ್ರಮವನ್ನ ವೀಕ್ಷಿಸಿ IVF ಚಿಕಿತ್ಸಾ ಸಂದರ್ಭದಲ್ಲಿ ದಂಪತಿ ಹೇಗಿರಬೇಕು ಅನ್ನೋ ವಿವರವಾದ ಮಾಹಿತಿ ನಿಮ್ಗೆ ಖಂಡಿತವಾಗಿ ಸಿಗುತ್ತೆ. ಹಾಗಿದ್ರೆ ಬನ್ನಿ, ಇವತ್ತು ನಮ್ಮ ಜೊತೆಗೆ GarbhaGudi IVF center ನ ಫೌಂಡರ್ ಹಾಗೆ medical director doctor Asha S Vijay ಇದ್ದಾರೆ. ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಆಗ್ಲೇ ಹೇಳಿದಾಗೆ ಬಹಳಷ್ಟು ಬಾರಿ ನೀವು IVF ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರಿ, iui ಬಗ್ಗೆ, ಹಾಗೆ ಪೌಷ್ಟಿಕಾಂಶ ಎಷ್ಟು ಹೆಲ್ಪ್ಫುಲ್ ಆಗಿರುತ್ತೆ, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ರಿ. ಇವತ್ತು IVF ಗೆ ಹೋಗುವಂತ ದಂಪತಿಗಳ ಪ್ರಿಪರೇಷನ್ ಜೊತೆಗೆ ಅವರು ಎದುರಿಸುವಂತ ಚಾಲೆಂಜಸ್ ಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರಿ.
ಹ್ಮ್
ಮೊದಲನೇದಾಗಿ ಈ IVF ಅನಿವಾರ್ಯತೆ ದಂಪತಿಗಳಿಗೆ ಯಾಕೆ ಕಾಣಿಸ್ಕೊಳ್ಳುತ್ತೆ ಡಾಕ್ಟರ್?
ಈ ನಡುವೆ ನಾವು ನೋಡ್ತಿರೋ ಥರ ಮದುವೆ ಆದಮೇಲೆ ಇಮಿಡಿಯೇಟ್ ಆಗಿ ಮಗು ಬೇಕು ಅಂತ ಒಂದು ಥಾಟ್ ಎಲ್ರಿಗೂ ಇರಲ್ಲ.
ಹೌದು.
ಸುಮಾರು ಜನ ಫಸ್ಟ್ ಆಫ್ ಆಲ್ ಮದುವೆನೇ ಪೋಸ್ಟ್ಪೋನ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮದುವೆ ಆಗಿದ ತಕ್ಷಣ ನಮಗೆ ಮಗು ಇಷ್ಟು ಬೇಗ ಬೇಡ ಅನ್ನೋದು ನಾವು ಕೇಳ್ಪಡ್ತಾ ಇದ್ದೀವಿ.
ಹೌದು.
ಆಮೇಲೆ ಮಗು ಆದಮೇಲೆ ನಮ್ಮದು ಫ್ರೀಡಮ್ ಲಾಸ್ ಆಗುತ್ತೆ, ಆಮೇಲೆ ರೆಸ್ಪಾನ್ಸಿಬಿಲಿಟೀಸ್ ತುಂಬ ಹೈ ಆಗುತ್ತೆ, ಆಮೇಲೆ ಬಾಡಿಲಿ ಚೇಂಜಸ್ ತುಂಬ ಜಾಸ್ತಿ ಆಗತ್ತೆ.
ಹ್ಮ್ ಹೌದೌದು.
ನಾನು ಅಂದರೆ ಅವ್ರದ್ದೇನೋ ಸೌಂದರ್ಯತೆನೋ ಏನು ಕಾಪಾಡ್ಕೊಂಡಿರ್ತಾರೋ ಅದೆಲ್ಲ ಫುಲ್ ನನಗೆ ಹಾಳಾಗತ್ತೆ.
ಹ್ಮ್
ಆ ಥರ ತುಂಬ ಆಸ್ಪೆಕ್ಟ್ಸ್ ನಾವು ನೋಡ್ತಾ ಇದ್ದೀವಿ.
ನಿಜ.
ಮುಂಚೆ ಥರ ಮದುವೆ ಆಗಿದ ತಕ್ಷಣ ಮಗು ಆಗಬೇಕು ಅನ್ನೋ ಕಾನ್ಸೆಪ್ಟ್ ಇವಾಗಿಲ್ಲ.
ರೈಟ್.
ಆಮೇಲೆ ತುಂಬ ಜನ ಬೇಬಿ ಆಗೋದನ್ನ ಪೋಸ್ಟ್ಪೋನ್ ಮಾಡ್ತಿರ್ತಾರೆ.
ಹ್ಮ್
ಏಜ್ ಆದಮೇಲೆ ನಮ್ಮನ್ನ ಬಂದು ಮೀಟ್ ಮಾಡ್ತಿರ್ತಾರೆ. ಅಂಥವ್ರಿಗೆ ಸಿಂಪಲ್ ಪ್ರೊಸೀಜರ್ಸ್ ಎಲ್ಲ ಅವಾಗ ಅವ್ರಿಗೆ ವರ್ಕ್ ಆಗಲ್ಲ.
ವರ್ಕ್ ಆಗಲ್ಲ. ಹ್ಮ್
ಕಾಂಪ್ಲಿಕೇಟೆಡ್ ಕಾಂಪ್ಲೆಕ್ಸ್ ಪ್ರೊಸೀಜರ್ಸ್ಗೆ ಹೋಗ್ಬೇಕಾಗತ್ತೆ.
ಹ್ಮ್
I V F ಅನಿವಾರ್ಯತೆ ನೀವು ಹೇಳ್ದಂಗೆ ಬಂದಿರುತ್ತೆ.
ಹೌದು.
ಆಮೇಲೆ ಮೆನ್ಸ್ಟ್ರಿಯಲ್ ಪ್ರಾಬ್ಲಮ್ಸ್ ಜಾಸ್ತಿನೇ ನೋಡ್ತಾ ಇದ್ದೀವಿ ಈ ನಡುವೆ ನಾವು. ಪೇನ್ಫುಲ್ ಮೆನ್ಸಸ್ ಇರ್ಬೋದು, ಹೆವಿ ಬ್ಲೀಡಿಂಗ್ ಇರ್ಬೋದು, ಆ ಥರದ್ದು ತುಂಬ ನೋಡ್ತಿದ್ದೀವಿ ಗರ್ಲ್ಸಲ್ಲಿ ಚಾಲೆಂಜಸ್ಸು.
ಹ್ಮ್
ನೀವೇ ನೋಡ್ತಿರ್ಬೋದು, ಏಯ್ಟ್ ನೈನ್ ಇಯರ್ಸ್ಗೆನೆ ಅವರು ಪ್ಯೂಬರ್ಟಿ ಆಗ್ಬಿಡ್ತಿರ್ತಾರೆ ಇವಾಗ.
ಹೌದು ಹೌದು ಡಾಕ್ಟರ್, ಎಸ್.
ಹಾಂ, ಮತ್ತೆ ಅವ್ರಿಗೆ ಒಂದ್ಸತಿ ಬ್ಲೀಡಿಂಗ್ ಆದ್ರೆ ನಿಲ್ಲದೇ ಇಲ್ಲ, ಫಿಫ್ಟೀನ್ ಟ್ವೆಂಟಿ ಡೇಸ್ ಹೋಗ್ತಿರತ್ತೆ. ಅದನ್ನೆಲ್ಲ ಬೇಗ ಬೇಗ ಅವರು ಹೋಗ್ಬಿಟ್ಟು ಡಾಕ್ಟರ್ ಹತ್ರ ನೋಡಿಸ್ಕೊಂಡು ಸರಿನೂ ಮಾಡ್ಕೊಂಡಿರಲ್ಲ.
ಹ್ಮ್ ಹ್ಮ್
ಸೊ ಮೆನ್ಸ್ಟ್ರುಯಲ್ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಿದ್ದಂಗೆ ಅವ್ರಿಗೆ ಮದುವೆ ಆದ್ಮೇಲೆ infertility ಚಾಲೆಂಜಸ್ ಬಂದೇ ಬರುತ್ತೆ.
ರೈಟ್
ಆಮೇಲೆ ಸಣ್ಣ ಏಜಲ್ಲೇ ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆ, ಥೈರಾಯ್ಡ್ ಸಮಸ್ಯೆ ಅನ್ನೋದು ಜಾಸ್ತಿ ನೋಡ್ತಾ ಇದೀವಿ.
ಹ್ಮ್
ಇದ್ರದ್ದೆಲ್ಲ ದುಷ್ಪರಿಣಾಮಗಳು ನಮಗೆ ಸಂತಾನೋತ್ಪತ್ತಿ ಮೇಲೂ ಬೀಳ್ತಿರುತ್ತೆ.
ರೈಟ್. ಈ ಪ್ಯೂಬರ್ಟಿ ಬಗ್ಗೆ ಹೇಳಿದ್ರಲ್ಲ ಡಾಕ್ಟರ್, ಇವಾಗ ಎಂಟು ಹತ್ತು ವರ್ಷಕ್ಕೆ ಮಕ್ಕಳು ಪ್ಯೂಬರ್ಟಿ ಸ್ಟೇಜ್ಗೆ ಎಂಟರ್ ಆಗೋದು ಅಂತ ಹೇಳಿದ್ರೆ ಅಲ್ಲಿಂದ ಯೂಟ್ರಸ್ ನ ಏಜ್ ಕೌಂಟ್ ಆಗುತ್ತಾ ಹೇಗೆ ಅದು?
ಹ್ಮ್ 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 ಎಕ್ಸಾಕ್ಟ್ಲಿ, ಅವ್ರ ರೀಪ್ರೊಡಕ್ಟಿವ್ ಏಜ್ ಅಲ್ಲಿಂದ ಕೌಂಟ್ ಆಗುತ್ತೆ.
ಹಾ ಹ್ಮ್ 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 ಹ್ಮ್
ಸೊ ಫೈನಲಿ ನಾವು ಮೆನುಪಾಸಲ್ ಏಜ್ ಇತ್ತಲ್ಲ, ಅದು ಫಿಫ್ಟಿ ದಾಟಿ ಆಗ್ತಿತ್ತು ಮ ಹೆಂಗಸರಿಗೆ ಮುಟ್ಟು ನಿಲ್ಲೋದು. ಬಟ್ ಅದನ್ನು ಇವಾಗ ತುಂಬಾನೇ ಬೇಗ ಆಗ್ಬಿಡುತ್ತೆ, because that reproductive age ಅನ್ನೋದು ಒಂದು ಫಿಕ್ಸ್ಡ್ ಇರುತ್ತೆ.
ಓಕೆ, ಹಾ ಬೇಗ ಆಗ್ಬಿಡುತ್ತೆ. ಹಾ
ಸೊ ಇದು ಅರ್ಲಿ ಆಗ್ತಿದ್ದಂಗೆನೆ ಇದು ಕಮ್ಮಿ ಆಗ್ತಾ ಬರುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಹೆಂಗಸರು ಬಂದು ತೋರಿಸ್ಕೊಳ್ತಾರಲ್ಲ ನಮ್ಮಲ್ಲಿ, ನಾನ್ ನೋಡ್ತಿರೋದು ಅವ್ರದ್ದು ಓವರೀಸ್ ಅಲ್ಲಿ ಎಗ್ ರಿಸರ್ವ್ ಕೂಡ ಕಮ್ಮಿ ಆಗ್ತಾ ಇದೆ.
ಹ್ಮ್
ಸೊ ಜೆನೆಟಿಕ್ ಇರ್ಬೋದು, ಎನ್ವೈರ್ನ್ಮೆಂಟಲ್ ಇರ್ಬೋದು, ನಮ್ದು ಅಡಿಕ್ಷನ್ಸ್ ಇರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು. ಮೆನ್ನಲ್ಲೂ ಅಷ್ಟೇ ಸ್ಪರ್ಮ್ ಕೌಂಟ್ ದಿನೇ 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 ಕಮ್ಮಿ ಆಗ್ತಿದೆ.
ಓಕೆ
ಸೊ ಎಲ್ಲ ನಮ್ದು ದುಶ್ ಏನಂತ ಹೇಳ್ತೀವಿ, ನಮ್ದು ಲೈಫ್ ಸ್ಟೈಲ್ ಚೇಂಜಸ್ ಇಂದ ಎಗ್ ರಿಸರ್ವ್ ಆಗಲಿ ಸ್ಪರ್ಮ್ ಕೌಂಟ್ ಆಗಲಿ ಕಮ್ಮಿ ಆಗ್ತಿರೋದ್ರಿಂದ ಕನ್ಸೀವ್ ಆಗ್ಲಿಕ್ಕೂ ಕಷ್ಟ ಆಗ್ತಿರುತ್ತೆ.
ರೈಟ್.
ಸೊ I V F ಅನಿವಾರ್ಯತೆ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಇನ್ಫ್ಯಾಕ್ಟ್ ನೀವು ಹೇಳಿದ ಪ್ರಕಾರ ಮದ್ವೆನ ಬೇಗನೆ ಆಗ್ಬೇಕು ಅಂತ. ಇವಾಗ ನಾವು ಬೇಗ ಪ್ಯೂಬರ್ಟಿ ಸ್ಟೇಜಿಗೆ ಎಂಟರ್ ಆಗ್ತೀವಿ, ನಮ್ಮ ಯೂಟ್ರಸ್ ಕೂಡ ಏಜ್ ಆಗ್ತಾ ಬರುತ್ತೆ ಅಂತ ಹೇಳಿದ್ರೆ ನಾವು ಮದ್ವೆ ಬೇಗ ಆಗ್ಬೇಕು.
ಹ್ಮ್ ಹ್ಮ್
ಬಟ್ ಅದು ಉಲ್ಟಾ ಆಗ್ತಾ ಇದೆ, ಮದ್ವೆ ಲೇಟ್ ಆಗ್ತಾ ಇದೆ.
ಪೋಸ್ಟ್ಪೋನ್ ಮಾಡ್ತಾ ಇರ್ತಾರೆ because career ambitions ಇರುತ್ತೆ, ಪ್ರೊಫೆಷನಲ್ ಆಂಬಿಷನ್ಸ್ ಇರುತ್ತೆ, ಫೈನಾನ್ಷಿಯಲಿ ಗ್ರೋ ಆಗಬೇಕು ಅಂತಿರುತ್ತೆ.
hmm ಹೌದು. ಹ್ಮ್
ಹೆಣ್ಮಕ್ಳು ಕೂಡ ಇವಾಗ ತುಂಬಾ ಪ್ರೊಫೆಷನಲಿ ಬೆಳೆಯೋದಕ್ಕೆ ಇಷ್ಟಪಡ್ತಿರ್ತಾರೆ, ಫೈನಾನ್ಷಿಯಲಿ ಸ್ಟೇಬಲ್ ಆಗಬೇಕು ಅಂತಿರ್ತಾರೆ.
ಹೌದು ಹೌದು. ಹ್ಮ್ ಹ್ಮ್
ಆಮೇಲೆ ಹಸ್ಬೆಂಡ್ ವೈಫ್ ಒಂದೊಂದ್ ಕಡೆ ಕೆಲಸ ಮಾಡ್ತಿರ್ತಾರೆ, ಆದಷ್ಟು ಬೇಗ ಫ್ಯಾಮಿಲಿನ ಸ್ಟಾರ್ಟ್ ಮಾಡಬಾರ್ದು ಅಂತಿರುತ್ತೆ.
ರೈಟ್.
ಏನೇನೋ ಬೇರೆ ಬೇರೆ ಚೇಂಜ್ ಆಗ್ತಾ ಇದೆ ಕಾನ್ಸೆಪ್ಟ್ಸ್.
ಹ್ಮ್
ಅದೇ ತರ infertility ಸಮಸ್ಯೆಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ.
ಓಕೆ ಡಾಕ್ಟರ್, ಇವೆಲ್ಲದಕ್ಕೂ ಎಲ್ಲದನ್ನು ಗಮನದಲ್ಲಿ ಇಟ್ಕೊಂಡು ನೋಡೋದಾದ್ರೆ I V F ಒಂದು ವರ ಅಂತ ಹೇಳ್ಬೇಕಲ್ವಾ ಡಾಕ್ಟರ್, ಈಗಿನ ಜನರೇಷನ್ಗೆ ದಂಪತಿಗಳಿಗೆ ಇರುವಂತದ್ದು?
ಹಂಡ್ರೆಡ್ ಪರ್ಸೆಂಟ್.
ಎಸ್.
ಆಕ್ಚುಲಿ ಮುಂಚೆ ಎಲ್ಲ ಇಷ್ಟು ವಿಜ್ಞಾನ ಮುಂದುವರೆದಿರ್ಲಿಲ್ಲ.
ಹ್ಮ್ ಹ್ಮ್
ಅವಾಗ ನಿಮ್ಗೆ ಪಾಪು ಆಗ್ತಿಲ್ಲ ಅಂದ ತಕ್ಷಣ ಲೇಡಿನ ಬ್ಲೇಮ್ ಮಾಡೋದು, ಇನ್ನೊಂದು ಮದ್ವೆ ಆಗ್ಬಿಡೋದು.
ಇನ್ನೊಂದು ಮದ್ವೆ ಆಗ.
ಹಸ್ಬೆಂಡ್ನ ಆಕ್ಚುಲಿ ಅವ್ರು ಕನ್ಸಿಡ್ರೇ ಮಾಡ್ತಾ ಇರ್ಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಇನ್ನೊಂದು ಮದ್ವೆ ಅಂತ ಹೇಳೋರು.
ಹೌದು. ಹ್ಮ್ ಹ್ಮ್
ಆಮೇಲೆ ಬರ್ತಾ ಬರ್ತಾ ಒಂದು ಅಡಾಪ್ಷನ್ ಅನ್ನೋದು ಒಂದು ಬಂತು.
ಕರೆಕ್ಟ್.
ಬೇಬಿ ಆಗ್ತಿಲ್ಲ ಅಂದ ತಕ್ಷಣ ನಾನು ಅಡಾಪ್ಟ್ ಮಾಡ್ಕೋಬಹುದು ಅಂತ ಬಂತು.
ಹ್ಮ್ ಹ್ಮ್
ಆಮೇಲೆ ಎಷ್ಟು ಸೈನ್ಸ್ ಮಾರ್ಪಾಟಾಯ್ತು ಅಂತಂದ್ರೆ, ಕೌಂಟ್ ಕಮ್ಮಿ ಇದ್ರೂ I V F ಅಲ್ಲಿ ಮಗು ಆಗುತ್ತೆ, ಫೆಲೋಪಿಯನ್ ಟ್ಯೂಬ್ಸ್ ಬ್ಲಾಕ್ ಇದ್ರೂ ನಿಮ್ಗೆ I V F ಇಂದ ಮಗು ಆಗುತ್ತೆ, uterus completely studded with fibroids ಅಂದ್ರೆ ಫೈಬ್ರಾಯ್ಡ್ಸ್ನೆಲ್ಲ ತೆಗೆದು ರೀಕನ್ಸ್ಟ್ರಕ್ಟ್ ಮಾಡಿ ಬೇಬಿ ಆಗುತ್ತೆ.
okay. ಹ್ಮ್ ಹ್ಮ್
ಸೊ ವಿಜ್ಞಾನ ತುಂಬಾ ಬೆಳೀತಾ ಇದ್ದಂಗೆ I V F ಅನ್ನೋದು ಸಿಕ್ಕಾಪಟ್ಟೆ ಜನರಲ್ಲಿ ಸಂತೋಷ ತಂದಿದೆ, ಫ್ಯಾಮಿಲೀಸ್ನ ಕಂಪ್ಲೀಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ಕೊಂಡಿದೆ.
ಹ್ಮ್ ಹ್ಮ್
So big salute to I V F actually.
Hmm ದಂಪತಿಗಳಿಗೊಂದು ನಂಬಿಕೆ, ಅವ್ರ ಕಣ್ಣೀರು ಒರೆಸೋದಕ್ಕೆ ಒಂದು ದಾರಿ ಇದು ಅಂತ.
ಯಾ ಎಸ್,
ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ಹೈಲೈಟ್ ಮಾಡ್ತಾ ಇರೋದು ನಾವು ಏನ್ ಗೊತ್ತಿರಬೇಕು ಇವಾಗ I V F ಗೆ ಹೋಗ್ತಾ ಇದ್ದೀವಿ ನಾವು ಅಂತ ಗೊತ್ತಾದಾಗ ದಂಪತಿಗಳು ಏನೇನ್ ತಿಳ್ಕೊಂಡಿರ್ಬೇಕು ಅಂತ ಪ್ರೀವಿಯಸ್ ಆಗಿ ಏನ್ ಹೇಳ್ತೀರಾ ಡಾಕ್ಟರ್?
ಆಕ್ಚುಲಿ ಕಪಲ್ಸ್ಗೆ ತುಂಬಾ ಮಿಸ್ಕನ್ಸೆಪ್ಷನ್ಸ್ ಇರುತ್ತೆ.
ಹ್ಮ್ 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 ಹೌದು
ಇದು ತುಂಬಾ ಕಷ್ಟ, ಇದು ನಾನು ಹೋದ್ರೆ ನನಗೆ ತೊಂದರೆ ಆಗುತ್ತೆ, ತುಂಬಾ ಇಂಜೆಕ್ಷನ್ಸ್ ಕೊಡ್ತಾರೆ, ಹುಟ್ಟೋ ಮಗು ಸರಿಗೆ ಹುಟ್ಟದೇ ಇರ್ಬೋದು, ಅಥವಾ ನಂದು ಗ್ಯಾಮಿಟ್ಸ್ ಎಲ್ಲ ಚೇಂಜ್ ಆಗ್ಬಿಡತ್ತಾ, ನಂದೇ ಇರುತ್ತಾ ಜೆನೆಟಿಕ್ಸು, ಆ ಥರ ತುಂಬಾ ತುಂಬಾ ಮಿಸ್ಕಲ್ ಕನ್ಸೆಪ್ಷನ್ಸ್ ಇರುತ್ತೆ.
ಹ್ಮ್ ಹೌದು
ಸೊ ಅವ್ರಿಗೆಲ್ಲ ನಾನು ಏನು ಹೇಳ್ತೀನಿ ಅಂತಂದ್ರೆ, ಇದು infertility ಸಮಸ್ಯೆ ಬಂದ ತಕ್ಷಣ ಆದಷ್ಟು ಬೇಗ ಡಾಕ್ಟರ್ ಹತ್ರ ಹೋಗಿ ಆದಷ್ಟು ಬೇಗ ತೋರಿಸ್ಕೊಳ್ಳಿ, ತುಂಬಾ ದಿನ ವೇಸ್ಟ್ ಮಾಡಬೇಡಿ.
ಹ್ಮ್ ಹ್ಮ್ ಓಕೆ
ಪ್ರಾಬ್ಲಮ್ಸ್ ಎಲ್ಲ ತುಂಬಾ ಉಲ್ಬಣ ಆದ್ಮೇಲೆ ಹೋದ್ರೆ ಅದು ಇನ್ನೂ ಕಾಂಪ್ಲೆಕ್ಸ್ ಆಗುತ್ತೆ.
ಹ್ಮ್
ಆದಷ್ಟು ಸಿಂಪಲ್ ಸಿಂಪಲ್ ಟೆಸ್ಟ್ ಬೇಗ ಮಾಡ್ಕೊಳ್ಳಿ. ಎಷ್ಟೋ ಜನ ನಾನು ನೋಡ್ತೀನಿ ಚೈತ್ರ ಅವರೇ, ಟೆಸ್ಟೇ ಬೇಡ ಅವ್ರಿಗೆ, ಹಂಗೆ ಟ್ರೀಟ್ಮೆಂಟ್ ಕೊಡಿ.
ಹ್ಮ್ ಹೌದು
ಸೊ ಒಳಗಡೆ ಬಾಡಿಲಿ ಏನ್ ಚೇಂಜಸ್ ಆಗಿದೆ ಸ್ಕ್ಯಾನ್ ಮಾಡ್ಲಿಲ್ಲ ಅಂತಂದ್ರೆ ನಮ್ಗೆ ಏನ್ ಗೊತ್ತಾಗುತ್ತೆ ಏನ್ ನಡೀತಿದೆ ಅಂತ, ಪ್ರಾಬ್ಲಮ್ ಎಲ್ಲಿದೆ ಅಂತ.
ನಿಜ ನಿಜ
ಸೊ ಆದಷ್ಟು ಬೇಗ ನಾವು ತುಂಬಾ ಕೈಗೆಟ್ಕೋ ದರದಲ್ಲಿ ನಾವು ಈ ಸಲ ಟೆಸ್ಟ್ಗಳನ್ನೆಲ್ಲ ಆಫರ್ ಮಾಡಿದ್ದೀವಿ.
ಓಕೆ
ಜಾನ್ವರಿಲಿ ಆದಷ್ಟು ಬೇಗ ಬಂದು ಟೆಸ್ಟ್ಗಳು ಮಾಡಿಸ್ಕೊಳ್ಳಿ, ಏನ್ ಪ್ರಾಬ್ಲಮ್ ಅಂತ ಕಂಡಿಡ್ಕೊಳ್ಳೋಣ, ಆಮೇಲೆ ನಿಮ್ಗೆ I V F ಚಿಕಿತ್ಸೆ ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ಬೋದು.
ಹ್ಮ್ ರೈಟ್
ಯಾರ್ಯಾರು I V F centre ಒಳಗಡೆ ಹೋಗ್ತಾರೋ ಅವ್ರಿಗೆ ಇಮಿಡಿಯೇಟ್ ಆಗಿ I V F ಮಾಡ್ತಾರೆ ಅನ್ನೋದು ತುಂಬಾ ಸುಳ್ಳು, ಎಲ್ಲಾರ್ಗೂ ಬೇಕಾಗಲ್ಲ.
ಹ್ಮ್ ಹ್ಮ್
ಸೊ ಸ್ವಲ್ಪ ಜನಕ್ಕೆ ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಜನಕ್ಕೆ ಮಾತ್ರ ಬೇಕಾಗತ್ತೆ, ಇನ್ ಮಿಕ್ಕಿದವ್ರಿಗೆ I U ಐಲ್ಲೇ ಪ್ರೆಗ್ನೆನ್ಸಿ ಆಗ್ಬೋದು.
ರೈಟ್, ಅದನ್ನ ನೀವೇ ಪ್ರೂವ್ ಮಾಡಿದರೆ. ಬಹಳಷ್ಟು ಜನ ಕಾಲರ್ಸು ಹೇಳಿದ್ರು ನಾವು I V F ಗಂತ ಹೋದ್ವಿ, ಚಿಕ್ಕದೊಂದು ಟ್ರೀಟ್ಮೆಂಟ್ ಅಲ್ಲಿ ನಾವು ಕನ್ಸೀವ್ ಆದ್ವಿ ಅಂತ.
ಹಾ ಯಾ ಅಂದ್ರೆ ಅವ್ರಿಗೆ ಟಕ್ಕಂತ ಇಮಿಡಿಯೇಟ್ ರಿಸಲ್ಟ್ಸ್ ಬೇಕು, ಸೋಷಿಯಲ್ ಪ್ರೆಷರ್ ತಡಿಯಕ್ಕಾಗಲ್ಲ.
ಹ್ಮ್
ಸೊ ನೀವು I V F ಮಾಡ್ಬಿಡಿ ಡಾಕ್ಟ್ರೆ ಅಂತ ಬರ್ತಾರೆ. ಆ ಥರ ಎಲ್ಲ ನಾವು ಮಾಡ್ಲಿಕ್ಕೆ ಆಗೋದೇ ಇಲ್ಲ, ರಿಯಲ್ ಇಂಡಿಕೇಶನ್ ಇದ್ರೆ ಮಾತ್ರ ಮಾಡಬೇಕು.
ಹೌದು
ಆಮೇಲೆ ನಾನು ಸುಮಾರು ಕಪಲ್ಸ್ ಹೇಳ್ತೀನಿ, ನಾವು ಮಾಡೋ ಕೆಲಸ ಟ್ವೆಂಟಿ ಪರ್ಸೆಂಟ್, ನೀವು ಮಾಡೋ ಕೆಲಸ ಏಯ್ಟಿ ಪರ್ಸೆಂಟ್ ಇರುತ್ತೆ ಕಪಲ್ಸ್. ಅವ್ರು ಸರಿಗ ಆಹಾರ ತಗೊಳ್ಳಿಲ್ಲ ಅಂತಂದ್ರೆ, ಕರೆಕ್ಟಾಗಿ ಎಕ್ಸಸೈಸ್ ಮಾಡಲಿಲ್ಲ ಅಂತಂದ್ರೆ, ಸ್ಲೀಪ್ ಸರಿ ಇಲ್ಲ ಅಂದ್ರೆ, ಆಮೇಲೆ ಮೆಂಟಲಿ ತುಂಬಾ ಸ್ಟ್ರೆಸ್ ಎಲ್ಲ ಇದ್ರೆ ಅದು ವರ್ಕೇ ಆಗಲ್ಲ.
ಹ್ಮ್ ಹ್ಮ್ ರೈಟ್
ಸೊ ಅವ್ರ ಕಡೆಯಿಂದಾನು ಒಂದು ಭಾಗವಹಿಸಬೇಕು, ಡಾಕ್ಟರ್ ಕಡೆಯಿಂದಾನು ಒಂದು ಎಫರ್ಟ್ಸ್ ಇರಬೇಕು, ಎರಡು ಸೇರಿದಾಗ ಒಳ್ಳೆ ರಿಸಲ್ಟ್ಸ್ ಬರುತ್ತೆ.
ಹ್ಮ್ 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 ಬಹಳಷ್ಟು ಜನ ದಂಪತಿಗಳೇ ನಿಮ್ಮ ಹತ್ರ ಏನೇನ್ ಪ್ರಾಬ್ಲಮ್ಸ್ ಗಳನ್ನ ಅವ್ರು ಫೇಸ್ ಮಾಡಿರ್ತಾರೆ ಅನ್ನೋದಾಗಿಯೂ ಕೂಡ ಹೇಳಿರ್ತಾರೆ.
ಹ್ಮ್ ಹ್ಮ್
ಜೊತೆಗೆ ನಿಮ್ಗೆ ಒಂದು ಐಡಿಯಾ ಖಂಡಿತವಾಗಿ ಇರುತ್ತೆ I V F ಈ ನೈನ್ ಮಂತ್ಸ್ ಹೇಗೆ ಹೋಗುತ್ತೆ ಅಂತ.
hmm ಹ್ಮ್
ಯಾವುದು ಬಿಗ್ಗೆಸ್ಟ್ ಚಾಲೆಂಜ್ ಅಂತ ಅನ್ಸುತ್ತೆ ಡಾಕ್ಟರ್, which month ಅಥವಾ ಯಾವ ಚಾಲೆಂಜ್ಗಳು ಬರುತ್ತೆ ಅಂತ?
ಆಕ್ಚುಲಿ ಅವ್ರಿಗೆ I V F stimulation start ಮಾಡ್ತೀವಲ್ಲ ಪೀರಿಯಡ್ ಆಗಿ ಡೇ ಟು ಡೇ ತ್ರೀ, ಅವತ್ತಿಂದ ಅವ್ರಿಗೆ ಇಂಜೆಕ್ಷನ್ಸ್ ಕೊಡಲಿಕ್ಕೆ ಶುರು ಮಾಡ್ತೀವಿ.
ಹ್ಮ್ ಓಕೆ
ಸೊ ಅವ್ರು ರಿಪೀಟೆಡ್ ಆಗಿ ಸ್ಕ್ಯಾನ್ಸಿಗೆ ಬರಬೇಕಾಗತ್ತೆ, ಎವ್ರಿ ಡೇ ಸೇಮ್ ಟೈಮ್ಗೆ ಇಂಜೆಕ್ಷನ್ ತಗೋಬೇಕಾಗತ್ತೆ.
ರೈಟ್
ಆ ಫಿಫ್ಟೀನ್ ಡೇಸ್ ಅಂತ ಏನಿದೆ ಅದು ಸ್ವಲ್ಪ ಅವ್ರಿಗೆ ಚಾಲೆಂಜಿಂಗ್ ಅನ್ಸ್ಬಹುದು.
ಹ್ಮ್ ಓಕೆ
ಬಟ್ ಫೈನಲಿ ಅದು ಕನ್ಸೀವ್ ಆದ್ಮೇಲೆ, ಬೇಬಿ ಹುಟ್ಟಿದ್ಮೇಲೆ, ಪಾಪುದು ನಗು ನೋಡಿದ್ಮೇಲೆ ಯಾವುದು ನಮ್ಗೆ ಜ್ಞಾಪಕ ಇರಲ್ಲ, ಕಂಪ್ಲೀಟ್ ಆಗಿ ಎಲ್ಲ ಎರೇಸ್ ಆಗೋಗುತ್ತೆ.
ಹ್ಮ್
ಸೊ ಇದೆಲ್ಲ momentary, temporary imbalance is necessary for permanent balance ಅಂತೀವಲ್ಲ, ಸೊ ಟೆಂಪರರಿ ಚಾಲೆಂಜಸ್ ಬರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಅದನ್ನ ಮನ್ಸಲ್ಲೇ ಒಂದು ದೊಡ್ಡ ಮೌಂಟನ್ ತರ ಮಾಡ್ಕೊಂಡು ಬರ್ದೇ ಇರೋದು ಡಾಕ್ಟರ್ ಹತ್ರ ಆ ಥರ ಮಾಡಬಾರ್ದು. ಏನ್ ಡೌಟ್ಸ್ ಇದ್ರು ಡಾಕ್ಟರ್ ಹತ್ರ ಬಂದು ಕೇಳಬೇಕು, ಗೂಗಲ್ ಮಾಡಬಾರ್ದು.
ಓಕೆ ಓಕೆ
ಯಾಕಂದ್ರೆ Google will not give you answers for everything. ನಾನು ಎಷ್ಟು ಜನ ನೋಡಿದ್ದೀನಿ, ಒಂದು ಹದಿನೈದು ಪ್ರಶ್ನೆ ಇಟ್ಕೊಂಡು ಬರ್ತಾರೆ ಗೂಗಲ್ ಇಂದ.
ರೈಟ್
ಸೊ ಅವ್ರಿಗೆ ಏನ್ ಬೇಕೋ ಅದನ್ನ ಮಾತ್ರ ತಿಳ್ಕೊಂಡು ಕ್ಲಾರಿಟಿ ತಗೊಂಡು ಹೋಗೋದು ಬೆಸ್ಟ್.
ಹ್ಮ್ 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 ಡಾಕ್ಟರ್, ಇನ್ನು ಈ GarbhaGudi I V F centre ಅಲ್ಲಿ ಎಷ್ಟೋ ಜನ ಪೇಷಂಟ್ಗಳು ಬರ್ತಾ ಇರ್ತಾರೆ, ಸಾವಿರಾರು ಜನ ಟ್ರೀಟ್ಮೆಂಟ್ ತಗೊಂಡು ಹೋಗ್ತಾ ಇರ್ತಾರೆ. ಸಿಬ್ಬಂದಿಗಳು ಯಾವ ರೀತಿಯಾಗಿ ಟ್ರೈನ್ ಮಾಡ್ತಿರ್ತೀರಾ ನೀವು ಅಂತ ಹೇಳಿದ್ರೆ, ಸಪೋರ್ಟಿವ್ ಆಗಿ ಇರಲೇಬೇಕಾಗುತ್ತೆ ಒಂದು ಟೀಮ್. ಡಾಕ್ಟರ್ ಎಲ್ಲಾ ಟೈಮಲ್ಲಿ ಅವೈಲಬಿಲಿಟಿ ಇರಲ್ಲ, ಸೊ ಸಿಬ್ಬಂದಿ ಸಪೋರ್ಟ್ ಹೇಗಿರುತ್ತೆ ಗರ್ಭಗುಡಿಯಲ್ಲಿ?
ಹೌದು, ಆಕ್ಚುಲಿ ತುಂಬಾ ಇಂಪಾರ್ಟೆಂಟ್ ಅದು.
ಹ್ಮ್ ಹ್ಮ್
ಫ್ರಂಟ್ ಆಫೀಸ್ ಸ್ಟಾಫ್ ಇರ್ಬೋದು, ಕೌನ್ಸಿಲರ್ಸ್ ಆಗಿರ್ಬೋದು, ತುಂಬಾನೇ ಒಂಥರ ಸ್ಪಂದಿಸ್ಬೇಕು ಕಪಲ್ಸ್ಗೆ.
ಹೌದು.
ಯಾಕಂದ್ರೆ ಒಂದೊಂದು ಕಪಲ್ದು ಮೈಂಡ್ ಸೆಟ್ ಬೇರೆ ತರ ಇರುತ್ತೆ.
ಹ್ಮ್ ರೈಟ್.
ಆಮೇಲೆ ಸುಮಾರು ಜನ ಒಂಥರ ನೆಗೆಟಿವ್ ರಿಸಲ್ಟ್ಸ್ ನೋಡಿರ್ತಾರೆ. Multiple I V F fail ಆಗಿರುತ್ತೆ, I U I fail ಆಗಿರುತ್ತೆ, ನಮ್ಗೆ ಆಗದೇ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದ್ ಸುಮ್ಮನೆ ಒಂದ್ಸಲಿ ಒಳಗ್ ಬರೋಣ ಅಂತ ಬಂದಿರ್ತಾರೆ. ಅಲ್ಲಿ ಎನ್ವೈರ್ನ್ಮೆಂಟ್ ಸರಿ ಇಲ್ಲ ಅಂತಂದ್ರೆ ಅವ್ರು ಟ್ರೀಟ್ಮೆಂಟ್ ಕೂಡ ತಗೊಳಲ್ಲ. ಸೊ ನಾವು ನಮ್ಮ ಸಿಬ್ಬಂದಿಗಳಿಗೆ ಟ್ರೈನ್ ಮಾಡಿರ್ತೀವಿ, ಯಾರು ಬಂದ್ರು ನೀವು ನಗ್ನಗ್ತಾ ಮಾತಾಡಬೇಕು, ತುಂಬಾ ಒಂಥರ ಅರ್ಥ ಮಾಡ್ಕೊಂಡು ಮಾತಾಡಬೇಕು, ಮಾರಲ್ ಸಪೋರ್ಟ್ ಕೊಡಬೇಕು.
ನಿಜ. ಹ್ಮ್
ಡಾಕ್ಟರ್ ಹತ್ರ ಒಳಗ್ ಬಂದಾಗ ನಾವು I V F ಅಂತ ಬರ್ದು ಆಚೆ ಕಳಿಸ್ಬಿಡ್ಬೋದು, ಬಟ್ ಆಚೆ ಕೂತ್ಕೊಂಡು ಕೌನ್ಸಿಲ್ ಮಾಡ್ತಾರಲ್ಲ, ಅವ್ರು ಡೀಟೇಲ್ ಆಗಿ ಸ್ಟೆಪ್ಸ್ ಹೇಳಬೇಕು. ಅದನ್ನ ಕಂಪ್ಲೀಟ್ ಆಗಿ ನಾವು ಟ್ರೈನ್ ಮಾಡಿರ್ತೀವಿ. ಆಮೇಲೆ ಎಷ್ಟೊಂದು ಕಪಲ್ಸ್ ಆಂಗ್ರಿಯಿಂದ ಒಂಥರ ವರ್ತಿಸ್ತಿರ್ತಾರೆ, ಯಾಕಂದ್ರೆ ಮೇ ಬಿ ಸ್ಟ್ರೆಸ್ ಇರ್ಬೋದು, ಅಥವಾ ಅವ್ರಿಗೆ ಬಿಲೀಫ್ ಹೊಟ್ಟೋಗಿದೆ ಸಿಸ್ಟಮ್ ಮೇಲೆ.
ಓಕೆ, ಡ್ಯೂ ಟು ಸ್ಟ್ರೆಸ್ ಅದು. ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಬೇರೆ ಕಡೆ ಏನೋ ನೆಗೆಟಿವ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಅಂಥವ್ರದ್ದೆಲ್ಲ ನೀವು ಪರ್ಸ್ನಲ್ ಆಗಿ ತಗೋಬಾರ್ದು.
ಹ್ಮ್ ಓ, ಆ ರೀತಿ ಸಿಚುವೇಶನ್ಗಳು ಕ್ರಿಯೇಟ್ ಆಗುತ್ತೆ ಅಂತ.
ಸೊ ಅವ್ರಿಗೆ ಒಳ್ಳೇದಾಗ ಥರ ಮಾಡಬೇಕು. ಅಯ್ಯೋ, ನಮ್ಮ ಹತ್ರನೇ ಬಂದು ತುಂಬ ಕೂಗಾಡ್ತಾರೆ, ಬಿಲೀವ್ ಮಾಡಲ್ಲ. ಬಟ್ ಅವಾಗ ನಮ್ದು ಪೇಷನ್ಸ್ ಇಂಟ್ಯಾಕ್ಟ್ ಇರಬೇಕು, ಕಂಪ್ಲೀಟಾಗಿ ನಾವು ಕೌನ್ಸಿಲ್ ಮಾಡಬೇಕು, ಅದೆಲ್ಲ ಟ್ರೈನ್ ಆಗಿರುತ್ತೆ.
ಹ್ಮ್ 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 ಓಕೆ ಓಕೆ ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ತೀನಿ. ಸಂಧ್ಯಾ ಅಂತ ಬೆಂಗಳೂರಿನಿಂದ. ಆಲ್ರೆಡಿ ಇವರು GarbhaGudi I F ಸೆಂಟರ್ಗೆ ಹೋಗಿ ಸಕ್ಸಸ್ ಅನ್ನ ಕಂಡಿರೋರು. ನಮಸ್ತೆ ಸಂಧ್ಯಾ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ ಸಂಧ್ಯಾ ಅವ್ರು, ಯಾವಾಗ ಹೋಗಿರೋದು GarbhaGudi I F ಸೆಂಟರ್ಗೆ?
ನಾನು ಹೋಗಿ ಫೋರ್ ಮಂತ್ಸ್ ಆಯಿತು, ಅಲ್ಲಿ ಹೋಗಿ ಕಂಟಿನ್ಯೂ ಮಾಡ್ತಿದ್ದೆ.
ಓಕೆ ಓಕೆ ಮದುವೆ ಆಗಿ ಎಷ್ಟು ವರ್ಷ ಆಯ್ತು ಸಂಧ್ಯಾ ಅವರೇ?
ನಮ್ಮದು ಸೆವೆನ್ ಇಯರ್ಸ್ ಆಯಿತು.
Seven years. Age ಕೇಳ್ಬೋದಾ?
ಹೌದು. Age thirty eight.
Thirty age ಆಯ್ತು, ಸೆವೆನ್ ಇಯರ್ಸ್ ಆಗಿದೆ ಮದುವೆ ಆಗಿ.
ಹೌದು ಹೌದು
ಅಂದ್ರೆ ಬೇರೆ ಕಡೆ ಕನ್ಸಲ್ಟೇಷನ್ ತಗೊಂಡಿದ್ರಾ ಸಂಧ್ಯಾ?
ಹೌದು, ಬೇರೆ ಕಡೆ ಕನ್ಸಲ್ಟೇಷನ್ ತೊಗೋತಿದ್ವಿ.
ಹ್ಮ್ ಹ್ಮ್
ಆಮೇಲೆ ನಮಗೆ ಹಿಂಗೆ ಆಶಾ ಮ್ಯಾಮ್ ತೋರಿಸ್ತಿದ್ರು, ಈ ಥರ ಈ ಸಕ್ಸಸ್ಫುಲ್ ರೇಟ್ ಜಾಸ್ತಿ ಇದೆ ಗರ್ಭಗುಡಿಯಲ್ಲಿ ಅಂತ.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿಗೆ ಬಂದ್ವಿ ನಾವು.
ಓಕೆ, ಅಂದ್ರೆ ಹೋಗ್ಬೇಕಾದ್ರೆ ನಿಮ್ಗೊಂದು ಹೋಪ್ಸ್ ಇತ್ತಾ, GarbhaGudi I F ಸೆಂಟರ್ಗೆ ಹೋದ ನಂತರ ಒಂದು ರಿಸಲ್ಟ್ ಸಿಗುತ್ತೆ ಅನ್ನುವಂಥದ್ದಿತ್ತ?
ಹಾಂ, ಹೌದು ಹೌದು ಮ್ಯಾಮ್ದು ಟಿ ವಿಯಲ್ಲಿ ನೋಡಿದ್ವಲ್ಲ ಮಾತಾಡೋ ರೀತಿ ಎಲ್ಲ, ಸೊ ನಂಬಿಕೆ ಬಂತು.
ಹೌದಾ?
ನಮ್ಮ ಯಜಮಾನ್ರು ಸರಿ ಆಯಿತು ಹೋಗೋಣ ಅಲ್ಲಿಗೆ ಗರ್ಭಗುಡಿಗೆ ಅಂದಿದ ತಕ್ಷಣ ಅಲ್ಲಿಗೆ ಹೋದ್ವಿ.
ಹ್ಮ್ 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 ಓಕೆ, ಡಾಕ್ಟರ್ ಆಶಾ ಎಸ್ ವಿಜಯ್ ಅವರು ಸ್ಟುಡಿಯೋದಲ್ಲಿ ಇದ್ದಾರೆ, ಅವ್ರ ಜೊತೆಗೆ ಮಾತನಾಡಿ ನಂತರ ನಾನು ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ. ಸಂಧ್ಯಾ.
ಸರಿ ಆಯಿತು ಆಯಿತು
ನಮಸ್ತೆ ಸಂಧ್ಯಾ,
ಮ್ಯಾಮ್. ನಮಸ್ತೆ ಮ್ಯಾಮ್.
ಹೇಗಿದ್ದೀರಾ? ಎಷ್ಟು ವೀಕ್ಸ್ ಈಗ?
Ma'am thank you very much ma'am. First ನಿಮ್ಮ ಹತ್ರ ಬಂದ ತಕ್ಷಣ ಸಕ್ಸಸ್ ಆಯಿತು ನನಗೆ
Thank you so much. Thank you. ಎಷ್ಟು ವೀಕ್ಸ್ ಸಂಧ್ಯಾ?
ಮ್ಯಾಮ್. ಇವಾಗ ಟ್ವೆಲ್ ವೀಕ್ಸ್ ಮ್ಯಾಮ್.
ಸೂಪರ್, ಒಂದು ದಾ ಆಯಾಮ ದಾಟ್ತಲ್ಲ.
ಹೌದು ಮ್ಯಾಮ್.
Very nice,
ನಮ್ಗೆ ಆ್ಯಕ್ಚುಲಿ ಹೋಪ್ಸೇ ಇದಿರಲಿಲ್ಲ ಮ್ಯಾಮ್. ಇಲ್ಲಿ ಬಂದ ತಕ್ಷಣನೇ ಇದು ಸಕ್ಸಸ್ ಆಗಿದೆ, ತುಂಬ ಖುಷಿ ಆಗೋಯ್ತು ಮ್ಯಾಮ್. ಮನೇಲೂ ಎಲ್ಲರೂ ಖುಷಿ ಆದರು.
very happy for you.
Okay Sandhya ಅವರೇ, ಯಾವ ರೀತಿಯಾಗಿ ಅಂತ ಹೇಳಿದ್ರೆ I V F ಏನು ಸಂಧ್ಯಾ ಅವರೇ ನಿಮ್ಗೆ?
Thank you ma'am.
ಹಾಂ ಮ್ಯಾಮ್, ಆ್ಯಕ್ಚುಲಿ ನಮ್ಮದು ಫಸ್ಟು ನಾರ್ಮಲ್ ಟ್ರೈ ಮಾಡಿದ್ವಿ.
ಓಕೆ ಓಕೆ
ಆಮೇಲೆ ಮ್ಯಾಮ್ ಸ್ವಲ್ಪ ಡಯಟು ಅದೆಲ್ಲನೂ ಕಂಟ್ರೋಲ್ ಮಾಡೋದು, ಏನೇನು ಹೆಲ್ತು ಎಕ್ಸಸೈಸ್ ಎಲ್ಲ ಹೇಳಿದ್ರು.
ಓಕೆ
ಆಮೇಲೆ ಮತ್ತೆ ಫಸ್ಟ್ I U I ಮಾಡಿಸೋಣ, ಆಗಲಿಲ್ಲ ಅಂತ I V ಎಫ್ಗೆ ಹೋಗೋಣ ಅಂದರು.
hmm
So I you ಐಯಲ್ಲೇ
but I V I success ಆಗಿದೆ.
ಯಾ.
ಹೌದು.
ಓಕೆ ಓಕೆ ಸೂಪರ್. ಏಳು ವರ್ಷ ಅಂತ ಹೇಳಿದ್ರೆ ಬೇರೆ ಕಡೆನೂ ನೀವು ಕನ್ಸಲ್ಟೇಷನ್ ಮಾಡಿ ಅಲ್ಲಿ ಫೇಲ್ ಆಗಿರುವಂತದ್ದು.
ಹ್ಮ್
ಇದೇ ರೀತಿ ಕಾಯ್ತಾ ಇರುವಂತ ಕಪಲ್ಸ್ಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸಂಧ್ಯಾ?
ಹೌದು. ಏನಿಲ್ಲ, ಗರ್ಭಗುಡಿಗೆ ಬನ್ನಿ, ಅವರೆಲ್ಲ ಸಜೆಸ್ಟ್ ಮಾಡ್ತಾರೆ ನೀವೇನು ಫುಡ್ ತಿನ್ನಬೇಕು, ಹೇಗಿರಬೇಕು, ಮತ್ತು ನಿಮ್ಮ ಹೆಲ್ತ್ ಕಂಡೀಷನ್ ಎಲ್ಲ ಫಸ್ಟ್ ಚೆಕ್ ಮಾಡಿ ಆಮೇಲೆ ಅವರು ನಿಮಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್
ಸೊ ನಿಮಗೆ ಒಂದು ಕಾನ್ಫಿಡೆಂಟ್ ಬರುತ್ತೆ ಅಂತ ಹೇಳ್ತೀನಿ.
ಹೌದು ಸಂಧ್ಯಾ, ಬಹಳಷ್ಟು ಬಾರಿ ಡಾಕ್ಟರ್ ಹತ್ರ ಹೋಗೋದಕ್ಕೇನೆ ಭಯ ಪಡ್ತಾ ಇರ್ತಾರೆ. ಒಂದು ಫ್ರಂಟ್ ಆಫೀಸ್ ಸ್ಟಾಫ್ಗಳು ಸರಿಯಾಗಿ ರಿಯಾಕ್ಟ್ ಮಾಡಲ್ಲ, ಡಾಕ್ಟರ್ಸ್ಗಳು ರೆಸ್ಪಾಂಡ್ ಮಾಡಲ್ಲ. ಆ ರೀತಿ ಸಮಸ್ಯೆ ಏನಾದ್ರೂ ನೀವು ಫೇಸ್ ಮಾಡಿದ್ರಾ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಎಲ್ಲರೂ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ, ಇಲ್ಲಾಂದರೆ ಅವರೇ ಕರೆ ಮಾಡ್ತಾರೆ ಏನಾದರೂ ಇದ್ದರೆ.
ಇಲ್ಲ. ಓಕೆ.
ಅದೊಂದು ಸಂತೋಷ ಆಯಿತು.
ಹ್ಮ್ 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 ಓಕೆ, ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಸಂಧ್ಯಾ ಬೇರೆ ಕಪಲ್ಸ್ಗಳಿಗೆ?
ಹ್ಞೂ. ನೀವು ಫಸ್ಟ್ ನೋಡಿ, ಅಲ್ಲಿ ಫಸ್ಟ್ ನಿಮ್ಗೆ ಗೊತ್ತಾಗುತ್ತೆ, ಅವರೇ ಅವ್ರು ಟ್ರೀಟ್ ಮಾಡೋದು. ಮತ್ತು ಫಸ್ಟ್ ಅವ್ರು ನಿಮ್ಗೆ ಟೆಸ್ಟ್ ಮಾಡ್ತಾರೆ, ನಿಮ್ಗೆ ಏನಿದೆ ಏನಿಲ್ಲಪ್ಪ. ಅವ್ರು ಫಸ್ಟೇ ನಿಮ್ಗೆ I V F ಎಲ್ಲ ಸಜೆಸ್ಟ್ ಮಾಡಲ್ಲ.
ಹ್ಮ್
ಫಸ್ಟ್ ನೀವು ಚೆಕ್ ಮಾಡಿ ಆಮೇಲೆ ನಾರ್ಮಲ್ ಅಂತ ಹೇಳಿಬಿಟ್ಟು ಒಂದೊಂದು ಸರಿ ನಾರ್ಮಲ್, ಇವಾಗ ನಮ್ಗೆ ಆಯ್ತಲ್ವ, ನಮ್ದು ಆ್ಯಕ್ಚುಲಿ ಫಸ್ಟ್ ಟೈಮ್ ನಾರ್ಮಲ್ ಆಗಬೇಕಾಗಿತ್ತು.
ರೈಟ್. ಹ್ಮ್ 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 ಹ್ಮ್
ಸೊ ನಂದು ಸ್ವಲ್ಪ ಟ್ರಾವೆಲಿಂಗ್ ಆಯಿತು, ಅದರಿಂದ ಇದಾಗಿತ್ತು. ಮತ್ತು ಸೆಕೆಂಡ್ ಒನ್ I U I ಮಾಡಿದ ತಕ್ಷಣ ಸಕ್ಸಸ್ ಆಯಿತು.
ಹ್ಮ್
Okay, congratulations once again Sandhya ಅವರೇ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ, ಪ್ರಕಾಶ್ ಅಂತ ಮಾತನಾಡ್ತೀನಿ. ನಮಸ್ತೆ.
ಓಕೆ.
ನಮಸ್ಕಾರ ಮ್ಯಾಮ್.
ನಮಸ್ತೆ. ನೀವು ಆಲ್ರೆಡಿ GarbhaGudi ivf center ಹೋಗಿದ್ದೀರಾ ಅಲ್ವಾ?
ಹಾಂ, ಹೌದು ಮ್ಯಾಮ್, ಹೋಗಿದ್ದೀವಿ.
ಓಕೆ, ನಿಮ್ಮಲ್ಲಿ ಯಾರ ಹತ್ರ ಸಮಸ್ಯೆ ಇತ್ತು, ಯಾರಿಗೆ ಸಮಸ್ಯೆ ಇತ್ತು ಕೇಳ್ಬೋದಾ ಪ್ರಕಾಶ್ ಅವರೇ?
ಹಾಂ ಮ್ಯಾಮ್, ಆ್ಯಕ್ಚುಲಿ ಲೈಕ್ ನಮ್ಮ ವೈಫ್ಗೂ ಥೈರಾಯ್ಡ್ ಇತ್ತು and we were also both are I T employees and because of stress and because of all this ಎಲ್ಲ ಇಶ್ಯೂ ಆಗ್ತಾ ಇತ್ತು.
ಹ್ಮ್ ಹೌದು. ಹ್ಮ್ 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 ಹ್ಮ್
ಆ್ಯಂಡ್ ನಾವು ಮ್ಯಾರಿಡ್ ಆಗ್ನು ಲೈಕ್ ಆಲ್ಮೋಸ್ಟ್ ಟೂ ಇಯರ್ಸ್ ಆಗಿತ್ತು. We been trying naturally, ಅದು ಸಕ್ಸಸ್ ಆಗಲಿಲ್ಲ.
ಓಕೆ ಓಕೆ. ಹ್ಮ್ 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 ಪ್ರಕಾಶ್, ವಯಸ್ಸೆಷ್ಟು ನಿಮ್ಮಿಬ್ರಿಗೂ ಕೂಡ?
ನಾವು currently twenty eight and twenty nine ನಮ್ಮದು.
Twenty eight and twenty nine. Okay, two years ವರ್ಗೂನು ನೀವು ಪ್ರಯತ್ನ ಪಟ್ಟಿದ್ರಿ, ಬಟ್ ಅದು ಆಗಿಲ್ಲ ಅಂತ.
ಹಾಗಿಲ್ಲ ಮ್ಯಾಮ್.
ಓಕೆ, ಹೇಗೆ ಗೊತ್ತಾಯ್ತು GarbhaGudi ivf center ನಲ್ಲಿ ಹೀಗೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನುವಂಥದ್ದು?
Yeah, actually one day just ಆಲೋಚನೆ ಮಾಡ್ತಾ ಗೂಗಲ್ ಮಾಡಿದೆ, like which is the best hospital in Bangalore ಅಂತ. ಲೈಕ್ ಗರ್ಭಗುಡಿನೇ ಬಂತು.
ಓಕೆ. ಹ್ಮ್ ಹ್ಮ್
ಆ್ಯಂಡ್ ನಮ್ಮ ಮನೆ ಹತ್ರ ಇರೋ Hanumanthanagar ಬ್ರಾಂಚ್ಗೆ ಒಮ್ಮೆ ಹೋದ್ವಿ, like how is the process and everything ಅಂತ. ಆ್ಯಂಡ್ ಆ environment, everything is like very divine and pleasant ಆಗಿ ಅನಿಸ್ತು.
ಹ್ಮ್ Okay, what is the result ನಾವು?
It is positive.
Okay, thirteen weeks.
It's thirteen weeks ನಾವು.
Okay, congratulations once again. Doctor Asha S Vijay ಅವರಿದ್ದಾರೆ ನಮ್ಮ ಸ್ಟುಡಿಯೋದಲ್ಲಿ ಇವತ್ತು, ಮಾತನಾಡಬಹುದು ಪ್ರಕಾಶ್ ಅವರೇ.
ಹೌದು ಮ್ಯಾಮ್, ನಮಸ್ಕಾರ ಮ್ಯಾಮ್.
ನಮಸ್ತೆ, ಹೇಳಿ ಪ್ರಕಾಶ್.
ತುಂಬಾ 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 thank you. Like we been trying two years, like ತುಂಬಾ ವರ್ಷಗಳಿಂದ ಟೂ ಇಯರ್ಸ್ ಆಗ್ಬಿಡ್ತು.
ಯಾ
ಅಲ್ಲಿ ಇಲ್ಲಿನೂ ಟ್ರೈ ಮಾಡಿದೆ ಲೋಕಲ್ ಅಲ್ಲಿ, ಬಟ್ ಅದೇನೋ ಗೊತ್ತಿಲ್ಲ, ಇಲ್ಲಿಗೆ ಬಂದ್ಮೇಲೆ it was all success and the way everyone received the team and everything, like and especially ನೀವು.
ಹ್ಞೂ ಹ್ಞೂ Thank you so much.
It was all great, ma'am. And uh, just to mention, like uh, ನಡುವೆ like we had a small complication, like ನಮ್ಮ ವೈಫ್ಗೆ ಡೆಂಗ್ಯೂ ಬಂತು. The ಆ ಟೈಮಲ್ಲಿ ತಗೊಂಡ್ care that I can't thank you enough.
Yeah ಹೌದು, ನಂಗೆ ಚೆನ್ನಾಗಿ ಜ್ಞಾಪಕ ಇದೆ ಡೆಂಗ್ಯೂ ಬಂದಿದ್ದು, ಕಾಂಪ್ಲಿಕೇಶನ್ ಆಗಿದ್ದು.
During treatment doctor?
Yeah,
Okay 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 ಏನು ಸಮಸ್ಯೆ ಆಗುತ್ತಾ ಅದು ಆ ಥರ?
ಆ್ಯಕ್ಚುಲಿ ಫೀವರ್ ಬಂದು ಅವ್ರಿಗೆ ವೈ ಡೆಂಗ್ಯೂ ಆದಾಗ ತುಂಬಾ ಬ್ಲಡ್ ಕೌಂಟ್ಸ್ ಎಲ್ಲ ಕಮ್ಮಿ ಆಗಿ ತುಂಬ ಕಾಂಪ್ಲಿಕೇಟ್ ಆಗಿತ್ತು ಪಾಪ.
ಹ್ಮ್ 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 Okay okay
But today everything is going well, thirteen weeks. Very happy for you Prakash.
Hmm and moreover Prakash, ಎರಡು ವರ್ಷದಲ್ಲಿ ತಗೊಂಡಿರೋ ಸ್ಟೆಪ್ಸ್ ನಿಜಕ್ಕೂ ಅಪ್ರಿಷಿಯೇಟ್ ಮಾಡಬೇಕು.
Thank you ma'am, thank you so
ನಾವು ಬಹಳಷ್ಟು ಬಾರಿ ಕಾಲರ್ಸ್ಗಳಲ್ಲಿ ಮಾತನಾಡಿದಾಗ ಐದು ವರ್ಷ, ಏಳು ವರ್ಷ, ಹತ್ತು, ಹದಿಮೂರು ವರ್ಷ ಆಗಿರುತ್ತೆ.
ಹ್ಞೂ ಹ್ಞೂ
ಬಟ್ ನೀವು ಬೇಗನೆ ಒಂದು ಡಿಸಿಷನ್ ತಗೊಂಡಿದ್ದೀರಾ, ಬೆಸ್ಟ್ ಕನ್ಸಲ್ಟೇಷನ್ ಕೂಡ ಪಡೆದುಕೊಂಡಿದ್ದೀರಾ ಪ್ರಕಾಶ್ ಅವರೇ. ಏನ್ ಏನ್ ಹೇಳ್ತೀರಾ ನಿಮ್ ತರನೇ?
Yes ma'am, yes ma'am. Actually ನಾವು
ಇವಾಗ ನೋಡಿ, I T employees ಆಗಿರ್ತಾರೆ, ಹಸ್ಬೆಂಡ್ ಅಂಡ್ ವೈಫ್ ಇಬ್ರು ಕೂಡ ಬ್ಯುಸಿ ಇರ್ತಾರೆ, ಟ್ರೀಟ್ಮೆಂಟ್ ಹೋಗೋದಕ್ಕೂ ಸಮಸ್ಯೆ ಆಗುತ್ತೆ.
ಯಾ
ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಪ್ರಕಾಶ್?
ಯಾ ಮ್ಯಾಮ್, ಲೈಕ್ ನಾನು ಎಲ್ಲರಿಗೂ ಏನು ಸಜೆಸ್ಟ್ ಮಾಡ್ತೀನಿ ಅಂದ್ರೆ, like if you are trying more than two years ಅಲ್ವಾ, like better get it checked, because ಹೋಗ್ತಾ ಏಜ್ ಆಗ್ತಾ, like if you are thirty plus and thirty five plus ಏನಾಗುತ್ತೆ, ಲೈಕ್
ಹೌದು,
ಹ್ಞೂ
ಅನ್ನೆಸೆಸರಿ ಕಾಂಪ್ಲಿಕೇಶನ್ಸ್ ನಾವೇ ಇನ್ಕ್ರೀಸ್ ಮಾಡ್ಕೊಂಡಂಗಾಗುತ್ತೆ.
Right.
And because we are in I T, stress ಆದ್ರೆ ತುಂಬಾ ಇರುತ್ತೆ, so that can't help. And moreover, like even after having kids after thirty five ಅಲ್ವಾ, ಫ್ಯೂಚರ್ ಪ್ಲಾನಿಂಗ್ ಎಲ್ಲ, like even when we are fifty fifty five, ಹುಡುಗರಿನ just like fifteen sixteen years ಇರ್ತಾರೆ, we can't even guide them properly.
hmm hmm
So future ಎಲ್ಲ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡ್ರೆ, like we have to go it early before ತರ್ಟಿನೇ is what I prefer.
Okay, thank you Prakash ಅವರೇ ನಮ್ಮ ಜೊತೆಗೆ ಮಾತನಾಡಿದಕ್ಕೆ. ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್ ಡಾಕ್ಟರ್. ನಿಜಕ್ಕೂ ಇದು ಅಪ್ರಿಷಿಯೇಟ್ ಮಾಡಬೇಕು.
Real
twenty eight twenty nine ಏಜಲ್ಲಿ ಇದ್ದಾರೆ, ಜೊತೆಗೆ ಎರಡು ವರ್ಷಕ್ಕೆ ಒಂದು ಕನ್ಸಲ್ಟೇಷನ್, ಒಳ್ಳೆ ಕನ್ಸಲ್ಟೇಷನ್ ಕಡೆ ಹೋಗಬೇಕು ಅನ್ನುವಂಥ ಪ್ರೆಸೆನ್ಸ್ ಆಫ್ ಮೈಂಡ್ ಇದೆ.
ಯಾ
ಬಹುಶಃ ನೀವು ಹೇಳಿದಾಗೆ ಈಗ ಒಂದು ಸ್ವಲ್ಪ ಎಜುಕೇಟ್ ಆಗ್ತಾ ಇದ್ದಾರೆ, ಅವೇರ್ನೆಸ್ ಕ್ರಿಯೇಟ್ ಆಗ್ತಾ ಇದೆ ಅಂತ ಅಲ್ವಾ ಡಾಕ್ಟರ್?
ಕರೆಕ್ಟ್, ಅವೇರ್ನೆಸ್ ಡೆಫಿನೆಟ್ಲಿ. ಮ್ಯಾರೇಜಿಗೆ ಮುಂಚೆನೇ ಎಲ್ಲ ಅನಾಲಿಸಿಸ್ ಮಾಡಿಕೊಂಡು ರೆಡಿ ಆಗೋ ಕಪಲ್ಸು ಎಷ್ಟೊಂದು ಜನ ಇದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಯಾ,
ಎಷ್ಟು ನೆಸರಿ ಅಂತ ಅನ್ಸುತ್ತೆ ನಿಮ್ಗೆ ಮದುವೆ ಆದ ತಕ್ಷಣ ಒಂದು ಕನ್ಸಲ್ಟೇಷನ್ ತಗೊಳ್ಳೋದು, ಒಂದು ಆರ್ಡಿನರಿ ಚೆಕಪ್ ಮಾಡೋದು? ಅದರಿಂದ ಏನು ಬ್ಲೇಮ್ ಬರಲ್ಲ, ಏನು ಇವ್ರಿಗೆ ಸಮಸ್ಯೆ ಇದೆ ಅನ್ನುವಂತ ತಪ್ಪು ಕಲ್ಪನೆ ಬರಲ್ಲ ಅನ್ಕೊಳ್ತೀನಿ ಅಲ್ವಾ ಡಾಕ್ಟರ್?
ಆ್ಯಕ್ಚುಲಿ ಮ್ಯಾರೇಜ್ ಆಗಿದ ತಕ್ಷಣ ಬಂದು ಎಲ್ಲ ಮಾಡಿಸಿ ಅಂತಲೂ ನಾನು ಹೇಳಲ್ಲ.
ಓಕೆ, ಹ್ಮ್
ಪೀರಿಯಡ್ಸ್ ನಾರ್ಮಲ್ ಇದೆ, they are healthy, ಏನು ಕಾಂಪ್ಲಿಕೇಶನ್ ಇಲ್ಲ ಅಂದರೆ ಒನ್ ಇಯರ್ವರೆಗೂ ವೆಯ್ಟ್ ಮಾಡಲಿ ಪಾಪ.
ಮಾಡ್ಬೋದು. ಓಕೆ,
ಯಾ, ಒನ್ ಇಯರ್ ಆದರೂ ಅವ್ರಿಗೆ ರಿಸಲ್ಟ್ ಬರ್ತಿಲ್ಲ ಅಂದರೆ ದಯವಿಟ್ಟು ಒಂದು ಸಿಂಪಲ್ ಟೆಸ್ಟ್ ಮಾಡಿಸಿ.
ಹ್ಮ್
ಫಾರ್ ಎಕ್ಸಾಂಪಲ್, ಒಂದು ಲೇಡಿ ಬಂದು ಥೈರಾಯ್ಡ್ ಮಾಡಿಸಿದ್ರು, ಸೆವೆಂಟಿ ಸೆವೆನ್ ಇದೆ.
ಇವರು ಹೇಳಿದ್ರು, ಇವರು ವೈಫಿಗೆ ಸ್ವಲ್ಪ ಥೈರಾಯ್ಡ್ ಸಮಸ್ಯೆ ಇತ್ತು ಅಂತ.
ಯಾ, ಇವ್ರ ವೈಫ್ಗೂ ಇತ್ತು. ಯಾ, ಸೊ ಅದು ಎಪ್ಪತ್ತೇಳು ಇರೋದು ನೀವು ಕನ್ಸೀವೇ ಆಗಲ್ಲ, ಅಬಾರ್ಟ್ ಆಗ್ತಾನೆ ಇರುತ್ತೆ.
ಹಾ
ಸೊ ಅದು ಇರಬೇಕಾಗಿರೋ ತ್ರೀ ಒಳಗಡೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಕರೆಕ್ಷನ್ ಮಾಡಿದ ತಕ್ಷಣ ಕನ್ಸೀವ್ ಆದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಒಂದು ಸಿಂಪಲ್ ಟೆಸ್ಟ್ಗಳು ಮಾಡಿಸ್ಕೊಂಡ್ರೆ ಅವ್ರಿಗೊಂದು ಐಡಿಯಾ ಬರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಅವ್ರು ಹೇಳಿದ್ರಲ್ಲ, ತರ್ಟಿ ಫೈವ್ ಇಯರ್ಸ್ಗೆ ನಾವು ಬರೋದು, ಮಗು ಮಾಡ್ಕೊಳ್ಳೋದು, ಫಿಫ್ಟಿ ಫೈವ್ ಅಷ್ಟೊತ್ತಿಗೆ ಪಾಪು ಇನ್ನು ಫಿಫ್ಟೀನ್ ಇಯರ್ಸ್ ಇರುತ್ತೆ, ಏನು ಗೈಡ್ ಮಾಡ್ಬೋದು?
ಹೌದು, ನಿಜ.
He has planned it so well. Yeah
Right right doctor, ಇನ್ನು I V F ವಿಚಾರವಾಗಿ ನಾವು ಮಾತನಾಡ್ತಾ ಇದ್ವಿ, ಚಾಲೆಂಜಸ್ ಬಗ್ಗೆ ನೀವು ಹೇಳ್ತಾ ಇದ್ರಿ.
ಹ್ಮ್ ಹಾಂ
ಸ್ಪೆಷಲಿ ಈ ಫ್ಯಾಮಿಲಿ ಸಪೋರ್ಟ್ ಕೂಡ ಬಹಳ ಮುಖ್ಯ ಅಂತ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ನೀವು ಹೇಳಿದ್ದೀರಾ.
ಹ್ಮ್
ಇವಾಗ I V F ತೆಗೆದುಕೊಳ್ಳುವಂತ ದಂಪತಿಗಳಿಗೆ ಅವರ ಫ್ಯಾಮಿಲಿಗೆ ಏನು ಸಜೆಷನ್ ಕೊಡಕ್ಕೆ ಇಷ್ಟಪಡ್ತೀರಾ ನೀವು?
ಹ್ಮ್ ಆಕ್ಚುಲಿ ತುಂಬಾ ಜನ ಮನೇಲೇ ಗೊತ್ತೇ ಇರಲ್ಲ ಅವ್ರಿಗೆ I V F ತಗೊಳ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್ ಓ ಓಕೆ.
ಹೇಳಿದ್ರೇನೆ ಅವ್ರು ಪ್ರಾಬ್ಲಮ್ ಮಾಡ್ತಾರೆ ಅಂತ. ಸೊ ನಿಮ್ಗೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗಬೇಕು, ನನ್ನ ಮಗನ ದುಡ್ಡು ಇದಕ್ಕೆ ಯಾಕೆ ಖರ್ಚು ಮಾಡಿಸ್ತಾ ಇದೆಯಾ, ಹಾಗೆ ಆಗ್ಲಿ, ಆ ಥರ ಎಲ್ಲ ತುಂಬಾ ಹೀಯಾಳಿಸ್ತಾರೆ ಅಂದ್ಬಿಟ್ಟು ಆಕ್ಚುಲಿ ಮನೇಲಿ ಹೇಳೇ ಇರಲ್ಲ ಪಾಪ.
ಹಾ ಓ ಓ ಓಕೆ. ಹ್ಮ್
ಏನೋ ಹೇಳೋದು, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಬಂದು ಸ್ಕ್ಯಾನ್ ಮಾಡಿಸ್ಕೊಳ್ಳೋದು, ಆ ಥರ ಎಲ್ಲ ಒದ್ದಾಡ್ತಾ ಇರ್ತಾರೆ. ಅದ್ರ ಬದಲು ಫ್ಯಾಮಿಲಿ ಅರ್ಥ ಮಾಡ್ಕೊಂಡ್ರೆ ಇದೊಂದು ಪ್ರಾಬ್ಲಮ್ ಇದೆ, ಎಲ್ಲರೂ ಸೇರಿ ಹ್ಯಾಂಡಲ್ ಮಾಡೋಣ, ತುಂಬಾ ಚೆನ್ನಾಗಿ ಕನ್ಸೀವ್ ಆದ್ರೆ ನಮ್ಮ ಫ್ಯಾಮಿಲಿನೇ ಕಂಪ್ಲೀಟ್ ಆಗತ್ತೆ, ಆ ಥರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಅವ್ರಿಗೆ ಒಂಥರ ಖುಷಿಯಾಗಿ ಬರ್ತಾರೆ.
ಹ್ಮ್ ರೈಟ್, ನಿಜ.
ಆಮೇಲೆ ಅಕಸ್ಮಾತ್ ಏನೋ ಒಂದು ಪ್ರೊಸೀಜರ್ ಇರೋ ದಿವಸ ಅತ್ತೆ ಬಂದಿದ್ರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ, ಮೆಡಿಸಿನ್ಸ್ ಕೊಟ್ರೆ, ಟೈಮ್ ಟೈಮ್ಗೆ ಊಟ ಕೊಟ್ರೆ, ಅವೆಲ್ಲ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ.
ಹ್ಮ್
So family support is the utmost important thing ಅಂತ ಹೇಳ್ತೇನೆ.
hmm hmm ಎಸ್, ನೀವು ಹೇಳ್ದಾಗೆ I V F ಅನ್ನೋದು ನಮ್ಮ ಮಕ್ಕಳೇ ಹೊರತು ಏನ್ ಸರೋಗಸಿ ಅಲ್ವಲ್ಲ, ಅದರಲ್ಲಿ ಸಪೋರ್ಟ್ ಮಾಡೋದು ಬಹಳ ಮುಖ್ಯ ಆಗುತ್ತೆ ಅಂತ.
ಯಾ, ಎಕ್ಸಾಕ್ಟ್ಲಿ. ಅಲ್ಲ, ಅವ್ರಿಗೆ ಆ ಥರ ಎಲ್ಲ ಬ- ಕಲ್ಪನೆಗಳಿರುತ್ತೆ ಚೈತ್ರ ಅವರೇ.
ಓಕೆ,
ಸರೋಗೆಸಿ ಆಗ್ಬಿಡತ್ತೆ ಅಥವಾ ಡೋನರ್ ಗ್ಯಾಮಿಟ್ಸ್ ಆಗ್ಬಿಡತ್ತೆ, ನನ್ನ ಮಗಂದೇನೋ ಚೇಂಜ್ ಆಗ್ಬಿಡತ್ತೆ. ಅದ್ರ ಬದಲು ಒಳಗಡೆ ಕೂತ್ಕೊಂಡು ಅಷ್ಟು ತಪ್ಪು ಕಲ್ಪನೆಗಳ ಬದಲು ಡಾಕ್ಟರ್ ಹತ್ರ ಬಂದು ಕೂತ್ಕೊಂಡು ನೀಟಾಗಿ ಸ- ಚರ್ಚೆ ಮಾಡಿ ತಿಳ್ಕೊಬೋದು.
ಹೌದು. ಹ್ಮ್
ಬಟ್ ಆ ಒಂಥರ ಕನ್ಸರ್ವೇಟಿವ್ ಆರ್ಥೋಡಾಕ್ಸ್ ಅಂತಿದೆಯಲ್ಲ ಫ್ಯಾಮಿಲೀಸ್ ಅಲ್ಲಿ, ಅದಿನ್ನೂ ತುಂಬಾ ಪ್ರಿವೆಲೆಂಟ್ ಇದೆ.
ಹ್ಮ್ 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 ಈ I V F ಈ ಪೀರಿಯಡ್ ಅಲ್ಲಿ ಫುಡ್ಗಳ ಬಗ್ಗೆ ಯಾವ ರೀತಿಯ ಕಾನ್ಸಂಟ್ರೇಟ್ ಮಾಡಬೇಕು, ಜೊತೆಗೆ ಎಷ್ಟೋ ಜನರಲ್ಲಿ ಇರುತ್ತೆ ನಡೆದಾಡ್ಲೂಬಾರ್ದಂತೆ, ಹೀಗೆ ಎಲ್ಲ ಮಿತ್ಸ್ ಅಂತ ಹೇಳಿ.
ಹ್ಮ್ ಅಲ್ಲಾಡ್ಲು <laughs> ನಾವ್ ಎಷ್ಟೊಂದ್ಸಲಿ ಹೇಳ್ತೀವಿ, ಹಂಗ್ ಮಾಡ್ಲೇಬೇಡಿ, ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗತ್ತೆ.
ಹಾ
ನೀವ್ ಏನ್ ಮಾಡ್ತಿದ್ರಿ ಡೈಲಿ ವರ್ಕ್ ಅದನ್ನ ಆರಾಮಾಗಿ ಮಾಡಿ, ಸಂತೋಷವಾಗಿ ಮಾಡಿ, ವಾಕ್ ಮಾಡಿ, ನ್ಯಾಚುರಲ್ ಆಗಿ ಯಾವ ತರ ಪ್ರೆಗ್ನೆನ್ಸಿ ಇದ್ದಾಗ ಇರ್ತಿರೋ ಹಾಗಿರಿ ಅಂತ.
ಹ್ಮ್
ಅವ್ರಿಗೆ ತುಂಬಾ ಎಂಬ್ರಿಯೋಸ್ ಕೆಳಗೆ ಬಂದ್ಬಿಡುತ್ತೆ, ನಾವ್ ಅಲ್ಲಾಡ್ಬಾರ್ದಂತೆ, ಹಿಂಗ್ ಮಲಗ್ಬೇಕಂತೆ, ಆ ಥರ ಎಲ್ಲ ಚಿತ್ರಹಿಂಸೆ ಮಾಡ್ಕೋತಾರೆ ಅವ್ರಿಗವ್ರೆ.
ಹ್ಮ್ ಹಾ ಹಾ ಹಾ
ಆಕ್ಚುಲಿ ಅದ್ರ ಬಗ್ಗೆ ಎಲ್ಲ ತುಂಬಾ ಇನ್ಫಾರ್ಮೇಶನ್ಸ್ ಕೊಡ್ತೀವಿ ನಾವು, ಪ್ಯಾಂಪ್ಲೆಟ್ಸ್ ಕೊಡ್ತೀವಿ, ಅದೆಲ್ಲ ಓದ್ಕೊಂಡು ತಿಳ್ಕೊಬೇಕು.
ಹ್ಮ್ ಹ್ಮ್
ಆಮೇಲೆ ಊಟ ಅನ್ನೋದು ತುಂಬಾ ಇಂಪಾರ್ಟೆಂಟು, ಯಾಕಂದ್ರೆ ಪೌಷ್ಟಿಕಾಂಶ ಹೋಗೋದೇ ಎಂಬ್ರಿಯೋಗೆ ಅಲ್ಲಿಂದ.
ರೈಟ್.
ಸೊ ನಾವ್ ಏನ್ ಮೆಡಿಸಿನ್ಸ್ ಕೊಡ್ತಿದ್ವೋ ಅದ್ರ ಜೊತೆಗೆ ಮಿನರಲ್ಸ್, ವಿಟಮಿನ್ಸ್ ಎಲ್ಲ ಬೇಕು, ಪ್ರೋಟೀನ್ಸ್ ಎಲ್ಲಾನು.
ಹ್ಮ್ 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 ಹೌದು.
ಸೊ ಊಟ ಮಾಡೋದು ತುಂಬಾ ಮುಖ್ಯ, ಟೈಮ್ ಟೈಮಿಗೆ ತಗೊಳ್ಳೋದೂನು. ಆಮೇಲೆ ವೆಜಿಟೇಬಲ್ಸ್, ಫ್ರೂಟ್ಸ್ನೆಲ್ಲ ತುಂಬಾ ಡಿಸ್ಕಾರ್ಡ್ ಮಾಡ್ತಾರೆ ಈ ಕಾಲದವರು, ಕಂಪ್ಲೀಟ್ ಆಗಿ ಫಾಸ್ಟ್ ಫುಡ್ ಅಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಅದೆಲ್ಲ ತುಂಬಾ ತಪ್ಪು, ಅದೆಲ್ಲ ಕರೆಕ್ಷನ್ಸ್ ಮಾಡ್ಕೋಬೇಕು.
ಓಕೆ ಓಕೆ ಇವಾಗ ಎಷ್ಟು ಮಂತ್ವರೆಗೂ ನೀವು ಒಳ್ಳೆ ಕೇರ್ ಮಾಡಬೇಕು ಅಂತ ಹೇಳ್ತೀರಾ ಡಾಕ್ಟರ್? ಒಂದ್ ಸ್ವಲ್ಪ ಜಾಗೃತಿಯಾಗಿರ್ಬೇಕು ಅನ್ನೋ ಫೋರ್ಟೀನ್ ವೀಕ್ಸ್ ವರ್ಗುನು ಕೂಡ ತುಂಬಾ ಜಾಗ್ರತೆ ಇರಬೇಕು.
ಫೋರ್ಟೀನ್, ಇವರೆಲ್ಲ ಇಬ್ರು ಫೋರ್ಟೀನ್ ವೀಕ್ಸ್ ಇದ್ರಲ್ಲಿ. ಹಾ, ಸ್ವಲ್ಪ ಜಾಗ್ರತೆ ಇರಬೇಕು. ನಮ್ಮ ಮೆಡಿಸಿನ್ಸ್ ಇರುತ್ತೆ ಆ ಟೈಮ್ವರೆಗೂ.
ಹ್ಮ್ ಹ್ಮ್
ಅದಾದ್ಮೇಲೆ ಪ್ಲಾಸೆಂಟಾ ಅಂತ ಒಳಗಡೆ ಏನಿದೆ ಅದು it will take over the function.
ಹ್ಮ್ ಹ್ಮ್
ಅಲ್ಲಿವರೆಗೂ ಕಂಪ್ಲೀಟ್ ಆಗಿ ನಾವು ಕೊಡೋ ಮೆಡಿಸಿನ್ ಸರಿಗೆ ತಗೋಬೇಕು. ಒಂದ್ ಲೇಡಿ ಹೀಗೆ ಮಾಡಿದ್ರು, ಎಂಬ್ರಿಯೋ ಟ್ರಾನ್ಸ್ಫರ್ ಎಲ್ಲ ಮಾಡಿಸ್ಕೊಂಡ್ರು, ಮನೆಗೆ ಹೋಗ್ಬಿಟ್ಟು ಮೆಡಿಸಿನ್ ತಗೊಂಡಿಲ್ಲ.
ಓಕೆ. ಹ್ಮ್ ಹ್ಮ್
ಬ್ಲೀಡ್ ಸ್ಟಾರ್ಟ್ ಆಯ್ತು.
ನಿಜ.
ಸೊ ಮಾಡಿದ್ದೆಲ್ಲ ವೇಸ್ಟ್ ಆಗ್ಬಿಡುತ್ತೆ. ಸೊ ಡಾಕ್ಟರ್ ಹೇಳಿದ ಅಡ್ವೈಸ್ನ ಕರೆಕ್ಟಾಗಿ ಮೆಡಿಸಿನ್ಸ್ ಟೈಮ್ ಟೈಮಿಗೆ ತಗೊಳ್ಳೋದು ಎಲ್ಲ ತುಂಬಾ ಇಂಪಾರ್ಟೆಂಟ್.
ಓಕೆ, ಇದೀಗ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ನಂತರದಲ್ಲಿ ಎಲ್ಲೆಲ್ಲಿ ಉಚಿತ ಕ್ಯಾಂಪ್ಗಳನ್ನ ಪ್ಲಾನ್ ಮಾಡಿದಿರಿ ಅನ್ನುವಂಥ ಪ್ರಶ್ನೆಗಳು ಬರ್ತಾನೇ ಇರುತ್ತೆ ಜನರಿಂದ.
ಯಾ,
ಏನ್ ಹೇಳ್ತೀರಾ ಈ ವರ್ಷ ಜನವರಿಯಲ್ಲಿ?
ಆಕ್ಚುಲಿ ತುಂಬಾ ಪ್ರೋಗ್ರಾಮ್ಸ್ ಲಾಂಚ್ ಮಾಡ್ಕೊಂಡಿದ್ದೀವಿ ಜಾನ್ವರಿಲಿ ಈ ಥರ ಅವೇರ್ನೆಸ್ ಮೂಡಿಸೋದಕ್ಕೆ.
ಹ್ಮ್ ಹ್ಮ್
ಸೊ ಸಂಜಯ್ ನಗರದಲ್ಲಿ ಕ್ಯಾಂಪ್ಸ್ ಇದೆ, ಬ್ಯಾಡ್ರಹಳ್ಳಿ ನಾಗರಬಾವಿ ಹತ್ರ ಇದೆ, ಮತ್ತೆ ದೊಡ್ಡಬಳ್ಳಾಪುರ ಹತ್ರ ಇದೆ, ಆಮೇಲೆ ಆನೇಕಲ್ಲು.
ಹ್ಮ್ ಹ್ಮ್
ಸೊ ಎಲ್ಲ ಡೀಟೇಲ್ಸು ಆ ನಂಬರ್ಸು ಕಾಲ್ ಮಾಡಿದ್ರೆ ಕಂಪ್ಲೀಟಾಗಿ ಸಿಗುತ್ತೆ.
ಹ್ಮ್
ಉಚಿತ ಸಮಾಲೋಚನೆ ಸಿಗುತ್ತೆ ಡಾಕ್ಟರ್ಸ್ ಜೊತೆ, ಫ್ರೀ ವೀರ್ಯಾಣು ಪರೀಕ್ಷೆ ಇರುತ್ತೆ.
ಹ್ಮ್
ದಯವಿಟ್ಟು ಬಂದು ಟೆಸ್ಟ್ಗಳು ಮಾಡಿಸ್ಕೊಳ್ಳಿ, ಸೊ that problem ಎಲ್ಲಿ ಲೈ ಆಗುತ್ತೆ ಅಂತ ಗೊತ್ತಾದ್ರೆ ಅದನ್ನ ನಾವು ಟಾರ್ಗೆಟ್ ಮಾಡ್ಬೋದು ಅಂತ.
ಹ್ಮ್ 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 ಡಾಕ್ಟರ್, ಇನ್ನು take home message I V F ಬಗ್ಗೆ ಬಹಳಷ್ಟು ಮಿತ್ಸ್ ಬಗ್ಗೆ ನೀವು ಮಾತನಾಡಿದ್ರಿ, ಏನೇನು ತಪ್ಪು ಕಲ್ಪನೆ ಜನರಲ್ಲಿ ಇರುತ್ತೆ ಅಂತ.
ಹ್ಮ್
ಕೊನೆಯದಾಗಿ ದಂಪತಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಕಂಪ್ಲೀಟ್ ಆಗಿ ನಿಮ್ಮಲ್ಲಿ ಅಕಸ್ಮಾತ್ ಸಂತಾನಹೀನತೆ ಕೊರತೆ ಇದ್ರೆ ಆದಷ್ಟು ಬೇಗ fertility ಎಕ್ಸ್ಪರ್ಟ್ಸ್ ಹತ್ರ ಬಂದು ತೋರಿಸ್ಕೊಳ್ಳಿ.
ಹ್ಮ್
ತುಂಬಾ ಕಾಲ ಹರಣ ಮಾಡಬೇಡಿ. ಎಲ್ಲೆಲ್ಲೋ ಸುತ್ತುತ್ತಾ ಇರ್ತಾರೆ, ಟೈಮ್ ವೇಸ್ಟ್ ಆಗ್ತಿರತ್ತೆ, ಏಜ್ ಹೋಗ್ತಿರತ್ತೆ, ರೈಟ್ ಟ್ರೀಟ್ಮೆಂಟ್ ಸಿಕ್ಕಿರಲ್ಲ.
ಹೌದು
ಸೊ ರೈಟ್ ಪ್ಲೇಸಿಗೆ ಬಂದು ಎಲ್ಲಿ ಎಲ್ಲಾ ಫೆಸಿಲಿಟೀಸ್ ಇದೆಯೋ ಅಲ್ಲಿ ಬಂದು ನೋಡಿದ್ರೆ, ಇವಾಗ ಅವ್ರಿಗೆ ಸಿಂಪಲ್ I U I ಅಲ್ಲೇ ಕನ್ಸೀವ್ ಆಗ್ಬಿಟ್ಟಿದ್ದಾರೆ.
ಹೌದು ಹೌದು, ಅವರೇ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವಂತೆ.
ಎಕ್ಸಾಕ್ಟ್ಲಿ, ಸಂಧ್ಯಾನೇ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಹ್ಮ್ ಹೌದು.
ಸೊ ಆದಷ್ಟು ಬೇಗ ಬಂದ್ಬಿಟ್ಟು ಒಂದು ಕನ್ಸಲ್ಟೇಷನ್ ತಗೊಳ್ಳಿ. ತುಂಬಾ ಏಜ್ನ ವ್ಯಯ ಮಾಡಬೇಡಿ, ವೇಸ್ಟ್ ಮಾಡಬೇಡಿ. ಆದಷ್ಟು ಬೇಗ ಫ್ಯಾಮಿಲೀಸ್ ಕಂಪ್ಲೀಟ್ ಮಾಡ್ಕೊಳ್ಳಿ. Twenty twenty five let it be the best year for you ಅಂತ.
ಓಕೆ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಚಾರಗಳನ್ನ infertility ವಿಚಾರವಾಗಿ ತಿಳಿಸ್ಕೊಟ್ರಿ, ಜೊತೆಗೆ I V F ಬಗ್ಗೆನೂ ಕೂಡ ವಿವರವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಧನ್ಯವಾದಗಳು ನಿಮಗೆ.
Thank you.
ಇದುವರೆಗೆ ನಮ್ಮ ಜೊತೆಗಿದ್ದು GarbhaGudi ivf center founder ಹಾಗೆ medical director doctor Asha S Vijay. ನೇರ ಭೇಟಿಯಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡಿಕೊಳ್ಳಿ. Garbhagudi I V F centre Bengaluru, branches Hanumanthanagar, Jayanagar, Kalyananagar, Electronic City ಮತ್ತು ಮಾರತಹಳ್ಳಿ, ನ್ಯೂ ಬಿಇಎಲ್ ರಸ್ತೆ, ನಾಗರಬಾವಿ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದು. Website W W W dot garbhagudi dot com.